ಒಳ್ಳೆ ಸಿನಿಮಾ, ಒಳ್ಳೆ ಥೀಮ್ ಇಟ್ಕೊಂಡು ಮಾಡಿದ್ದಾರೆ. ಅಂಡ್ ತಾತನ ಆಕ್ಟಿಂಗ್ ಆಗಿರ್ಬೋದು, ಅಮ್ಮನ ಆಕ್ಟಿಂಗ್ ಆಗಿರ್ಬೋದು, ಹೀರೋ ಆಕ್ಟಿಂಗ್, ಹೀರೋಯಿನ್ ಆಕ್ಟಿಂಗ್, ಎಲ್ಲರ ಆಕ್ಟಿಂಗು ಸಖತ್ತಾಗಿದೆ ಅಂತ ಹೇಳ್ತೀವಿ. ಒಳ್ಳೆ ಕನ್ನಡ ಮೂವಿ, ಬಂದು ನೋಡಿ.
ತುಂಬಾ ಚೆನ್ನಾಗಿದೆ ಸರ್. ಇವಾಗಿನ ಕಾಲದಲ್ಲಿ ಹುಡುಗರು ಹೇಗಿದ್ದಾರೆ ಅನ್ನೋದನ್ನ ತೋರಿಸಿದ್ದಾರೆ. ಬಟ್ ಲಾಸ್ಟ್ ಅಲ್ಲಿ ಟ್ವಿಸ್ಟ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ನನಗೆ ತಾತದ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು. ಆಮೇಲೆ ಹೀರೋನು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ, ಎಲ್ಲರೂ ಕನ್ನಡ ಚಿತ್ರಗಳನ್ನ ಕನ್ನಡ ಚಿತ್ರಮಂದಿರಗಳಲ್ಲಿ ಬಂದು ನೋಡಿ ಅಂತ ಹೇಳ್ತೀನಿ. ಆ, ಇವಾಗ ಆಲ್ಮೋಸ್ಟ್ ಎಲ್ಲರೂ ಅದೇ ತರನೇ ಇರ್ತಾರೆ. ಆ, ದುಡ್ಡಿನ ಬೆಲೆ ಏನು ಅನ್ನೋದನ್ನ ಈ ಮೂವಿಯಲ್ಲಿ ತೋರಿಸಿದ್ದಾರೆ ಚೆನ್ನಾಗಿ. ಸೊ ಎಲ್ಲರೂ ಬಂದು ಮೂವಿ ನೋಡಿ, ಚೆನ್ನಾಗಿದೆ. Thank you.
Love ಮಾಡ್ಬೇಕಾದ್ರೆ ಸರ್, ಹುಡುಗಿ ಹುಡುಗರು ಲವ್ ಮಾಡಕ್ ಹೋಗ್ತಾರಲ್ಲ, ದುಡಿಮೆ ಇರ್ಬೇಕು. ಆ ಲವ್ ಜೊತೆ ದುಡಿಬೇಕು. ದುಡಿಲಿಲ್ಲ ಅಂದ್ರೆ ಈ ಪರಿಸ್ಥಿತಿ ಆಗುತ್ತೆ. ಆಮೇಲೆ ತಂದೆ ತಾಯಿ ಫಸ್ಟ್ ನೋಡ್ಕೋಬೇಕು, ಆಮೇಲೆ ಲವ್ ಮಾಡ್ಬೇಕು. ಲವ್ ಜೊತೆ ದುಡಿಮೆ ಮಾಡ್ಬೇಕು. ಕೊನೆಗೆ ಈ ಪರಿಸ್ಥಿತಿ ಹೇಳ್ತಾರೆ. ನಮ್ಮ ಈ ತರ ದುಡ್ಡು ಲವ್ ಲವ್ ಅಂತ ಹೋದ್ರೆ ಏನ್ ದುಡ್ಡು ಮೇಲೆ ದುಡ್ಡು ದುಡ್ಡಿನ ಮೇಲೆ ಲವ್ ಮಾಡಕ್ ಹೋದ್ರೆ ಈ ಪರಿಸ್ಥಿತಿ ಆಗುತ್ತೆ. ಚೆನ್ನಾಗಿದೆ ಸರ್ ಸ್ಟೋರಿ. ಇದೆಲ್ಲ ನೋಡ್ಬೇಕು, ಕಾಲೇಜ್ ಹುಡುಗರು ಎಲ್ಲ ನೋಡ್ಬೇಕು. ಮೇನ್ ಕಾಲೇಜ್ ಹುಡುಗರು ನೋಡ್ಬೇಕು ಸರ್, ಯುವಕರು ನೋಡ್ಬೇಕು. ಮೇನು ದುಡ್ಡು ಸರ್, ದುಡ್ಡಿಗೆ ಏನು ಅನ್ನೋ ಅರ್ಥ ಕರೆಕ್ಟಾಗಿ ಪಿಕ್ಚರ್ ತೆಗಿದೆ, ಅರ್ಥ ಇದೆ ಸರ್, ಚೆನ್ನಾಗಿದೆ.
ದುಡ್ಡನ್ನ ಯಾಮಾರಿಸ್ತಾರೆ ಅಂತ ಇದು ಅದೇ ನಡೀತದೆ. ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯ್ತು. Thank you. ಚೆನ್ನಾಗಿದೆ ಸರ್. ಎಲ್ಲೂ ಏನು ಬೋರ್ ಅನ್ಸಲ್ಲ. ಮಕ್ಕಳು ಯಾವ ತರ ಹಾಳಾಗ್ತಾ ಇದ್ದಾರೆ ಇವಾಗ ಆ ಮೂವಿ ನೋಡಿದ ಮೇಲೆ ಅದ್ರ ಬಗ್ಗೆ ಮಹತ್ವ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಡೈರೆಕ್ಟ್ರು. ಬಟ್ ಹ್ಯಾಟ್ಸ್ ಆಫ್ ಡೈರೆಕ್ಟರ್ಗೆ. ತುಂಬಾ ಚೆನ್ನಾಗಿದೆ ಮೂವಿ. ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಕನ್ನಡ ಮೂವಿನ ನೋಡ್ಲಿ, ಗೆಲ್ಲಿಸ್ಲಿ ಅಂತ ಕೇಳ್ಕೊಂತೀನಿ. ತುಂಬಾ ಚೆನ್ನಾಗಿ ಮೀನ್ಸ್ ಮಕ್ಳು ಹೇಗಿದ್ದಾರೆ ಅನ್ನೋದಿದೆ, ಬಟ್ ಮುಂದೆ ಆ ಮಗ ಯಾವ ತರ ಆಗ್ತಾನೆ ಅನ್ನೋದನ್ನ ಡೈರೆಕ್ಟರ್ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಅದ್ ನಾವು ಹೇಳೋದ್ ಚೆನ್ನಾಗಿರಲ್ಲ. ಥಿಯೇಟರ್ಗೆ ಕನ್ನಡ ಜನ ಕನ್ನಡ ಮೂವಿನ ಎಲ್ಲರೂ ಬಂದು ಪ್ರೋತ್ಸಾಹಿಸ್ಬೇಕು, ಡೈರೆಕ್ಟರ್ಗೆ ಸಪೋರ್ಟ್ ಮಾಡ್ಬೇಕು, ಕನ್ನಡ ಮೂವಿ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಂತೀನಿ. Thank you.
ಚೆನ್ನಾಗೈತೆ, ಖುಷಿ ಆಯ್ತು, ಖುಷಿ ಆಯ್ತು. ಚೆನ್ನಾಗೈತೆ ಪಿಕ್ಚರ್, ಚೆನ್ನಾಗಿದೆ.
ಮಾಧ್ಯಮದವರು ಏನ್ ಮಾಡ ಏನ್ ಚಿತ್ರತಂಡ ತೋರಿಸ್ತಾ ಇರ್ತೀರಾ, ಈ ಒಂದು ಮಾಧ್ಯಮದ ಮುಖಾಂತರ, ಚಿತ್ರದ ಮುಖಾಂತರ ಒಂದು ಬದಲಾವಣೆಗೆ ಬಯಸಿ ಚಿತ್ರ ತೆಗೆದಿದ್ದಾರೆ, ಒಳ್ಳೇದಾಗತ್ತೆ. ನನ್ನ ಮಗಳು ಅದ್ಭುತವಾಗಿ ನಟನೆ ಮಾಡಿದ್ದಾಳೆ. ಅವಳಿಲ್ಲ ಅನ್ನೋ ಒಂದು ಕೊರಗು ಬಿಟ್ರೆ ನಮ್ಗೆ ಈ ಚಿತ್ರ ತುಂಬಾ ಚೆನ್ನಾಗಿ ಯಶಸ್ವಿ ಆಗುತ್ತೆ, ಬ್ಲಾಕ್ ಬಸ್ಟರ್ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಎಲ್ಲ ನೋಡಿಗ ಕನ್ನಡಿಗರು ನೋಡ್ತಾರೆ, ನೋಡಿ ಆರಿಸಿ ಹಾರೈಸ್ತಾರೆ. ಮತ್ತೆ ನಿಮ್ಮಂತ ಯುವಕರು ಏನಾದ್ರೂ ಈ ತರ ಕೆಲವರಿಗೆ ಎಲ್ಲರಿಗೂ ಬುದ್ಧಿ ಇರಲ್ಲ, ಕೆಲವರು ಹಾಮಲ್ಲಿ ಒಂದು ಇದ್ರಲ್ಲಿ ಇರ್ತಾರೆ, ಅವರೆಲ್ಲ ಪರಿವರ್ತನೆ ಆಗ್ತಾರೆ ಅಂತ ನನ್ನ ಭಾವನೆ ಇದೆ. ಪರಿವರ್ತನೆ ಆಗಿ ಜಗತ್ತಿಗೆ ಒಳ್ಳೇದಾಗ್ಲಿ ಅಂತೇಳಿ ಅದೇ ರೀತಿ ಚಿತ್ರ ನೋಡಿ ಎಲ್ಲರೂ ಆಸೆ ಹಾರೈಸಿ ಹಾರೈಸಲಿ ಅಂತೇಳಿ ಕನ್ನಡಿಗರಲ್ಲಿ ನೋಡುಗರಲ್ಲಿ ಎಲ್ಲ ಕಲಾಭಿಮಾನಿಗಳಲ್ಲಿ ನಾನು ನಮಸ್ ನಮಸ್ಕರಿಸ್ತಾ, ನನ್ನ ಮಗಳಿಗೆ ಅವಳು ಹಿಂದೆ ಇರೋದ್ರಿಂದ ನೋಡಿ ಅವಳನ್ನ ಆಶಯಿಸಿ ಪ್ರೋತ್ಸಾಹಿಸಿ ಅವಳಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿಕ್ಕೆ ಅಂತ ತಾವೆಲ್ಲ ಬಂದು ನೋಡ್ಬೇಕು, ಚಿತ್ರ ಚಿತ್ರೀಕರಣ ನೋಡ್ಬೇಕು ಅಂತೇಳಿ ಆಸೆ.
ಈಗ
ಇದರಿಂದ ತುಂಬಾ ಚೇಂಜಸ್ ಆಗೋದು, ಮನಸ್ಸಿನಿಂದ ಚೇಂಜಸ್ ಆಗುವಂತ ತುಂಬಾ ಚಾನ್ಸಸ್ಗಳಿದಾವೆ. ಹಾಗಾಗಿ ಎಸ್, ನಮ್ಮ ಮಗಳು ಕೂಡ ಇದು ಆಕ್ಟಿಂಗ್ ಮಾಡೋದು ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಈ, ಇದ್ರಾಗೆ ಅವ್ರು ಎಲ್ಲರದ್ದು ಹೋಲ್ ಟೀಮ್ ಫುಲ್ ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ ಅವರು. ನ್ಯಾಚುರಲ್ ಆಗಿ ಎಲ್ಲರಿಗೂ ಆಕ್ಟಿಂಗ್ ಬಂದಿದೆ. ಆಮೇಲೆ ಮೆಸೇಜ್ ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಏನಪ್ಪಾ ಇದು, ಏನಪ್ಪಾ ಇದು ಅನ್ಕೋತ ಅನ್ಕೋತ ಒಂದ್ ಕಡೆನೂ ಎಲ್ಲೂ ಬೋರ್ ಅನ್ಸ್ಲಿಲ್ಲ, ಬೇಜಾರ್ ಅನ್ಸ್ಲಿಲ್ಲ, ಯಾಕಪ್ಪ ಬಂದಿದೀವಿ ಅನ್ಸ್ಲಿಲ್ಲ. ಆದ್ರೆ ತುಂಬಾ ಇಷ್ಟಕ್ಕೊಮ್ಮೆ ನೆಕ್ಸ್ಟ್ ಏನು, ನೆಕ್ಸ್ಟ್ ಏನು, ಮುಂದೆ ಏನಾಗುತ್ತೆ, ಏನಾಗುತ್ತೆ, ಇನ್ನೇನ ಇವನೇನ್ ಡಿಸಿಷನ್ ತಗೋತಾನೆ ಅಂತ ಹೇಳಿ ತುಂಬಾನೇ ಕನ್ಫ್ಯೂಷನ್ ಆಗಿ ನೋಡ್ಬೇಕು ನೋಡ್ಬೇಕು ಅಂತ ತುಂಬಾ ಅನಿಸ್ತು. ಆಮೇಲೆ ಈಗಿನ ಪೀಳಿಗೆಗೆ ಇದು ಹೇಳಿ ಇಟ್ಟಿದ್ದ, ಹೇಳಿ ಮಾಡಿದಂತ ಮೂವಿ ಇದು. ಆ ದಯವಿಟ್ಟು ಎಲ್ಲರೂ ನೋಡ್ಲೇಬೇಕಾದಂತ ಮೂವಿ ಇದು. ಡೈರೆಕ್ಟರ್ಗೆ ಒಂದು ಸಲ್ಯೂಟ್ ಅಂತ ಹೇಳ್ಬೇಕು. ತುಂಬಾ ಚೆನ್ನಾಗಿ.
ಮಸ್ತ್ ಅಂದ್ರ ಮಸ್ತ್ ಐತಿ. ಸ್ಟಾರ್ಟಿಂಗ್ ಎಷ್ಟ್ ಎಂಜಾಯ್ ಮಾಡಿದ್ವಿ, ಲಾಸ್ಟಿಗೆ ಅಷ್ಟ ಟಚ್ ಆಗೈತಿ. ನಮ್ಮ ಅಕ್ಕ ಅಂತೂ ಮಸ್ತ್ ಅಂದ್ರ ಮಸ್ತ್ ಮಾಡ್ಯಾಳ. ಎಲ್ಲಾ ಫ್ಯಾಮಿಲಿ ಬಂದ್ ನೋಡ್ಬೇಕ. ಎ- ತಾಯಿ ಕ್ಯಾರೆಕ್ಟರ್, ಸರ್ದ, ತಾತಾದ, ಹೀರೋದ, ಹೀರೋಯಿನಿದ, ನಮ್ಮ ಅಕ್ಕನಂತ್ರಿ ಮಸ್ತ್ ಆಗೈತಿ.
ಜೋರಾಗಿ ಮಾತಾಡ್ತಾರೆ. ನಿಮ್ಮ
ಏ ಮಸ್ತ್ ಆಗೈತಿ. ಸ್ಟಾರ್ಟಿಂಗ್ ಅವದ, ಲಾಸ್ಟಿಗೆ ಅವದ ಹೆಸರು ತಗೋತಾನಿ. ಅವ್ರದಂತ್ರು ನಾ ಆಕಿ ನೋಡಿದ ಮೇಲೆ ಕಣ್ಣಲ್ಲಿ ನೀರೇ ಬಂತು. ಅಷ್ಟು ಮಸ್ತ್ ಮಾಡ್ಯಾಳ ಆಕ್ಟಿಂಗ್, ಬೆಂಕಿ ಮಾಡ್ಯಾಳ ಆಕ್ಟಿಂಗ್. ಎಲ್ಲಾರು ಬಂತೇನಿ. Thank you. Acting movie ಅಂತ್ರಿ ಫುಲ್ ರಿಯಾಲಿಟಿ ಐತಿ, ಮಸ್ತ್ ಐತಿ, ಮಸ್ತ್ ಮಾಡ್ಯಾಳ ಡೈರೆಕ್ಟರ್ ಅಂತ್ರಿ. Hats off.
ತುಂಬಾ ಚೆನ್ನಾಗಿದೆ ಸರ್. ಸರ್ ತುಂಬಾ ಚೆನ್ನಾಗಿದೆ. ಯುವಕ ಯುವಕರಿಗೆ ಇಂಥ ಸಿನಿಮಾ ಬೇಕು. ಒಂದ್ ಒಳ್ಳೆ ಟೈಮಲ್ಲಿ ಒಂದ್ ಒಳ್ಳೆ ಸಿನಿಮಾ ಬಂದಿದೆ. ಎಲ್ಲರೂ ಪ್ರೋತ್ಸಾಹ ಮಾಡೋಣ. ಯುವ ಬೆಳಿತಾರೆ, ಇವಾಗ ಬೆಳಿತಾರೆ ಅಂತ ಹೀರೋಗೆ ಖಂಡಿತ ಸಪೋರ್ಟ್ ಮಾಡೋಣ. ತುಂಬಾ ಚೆನ್ನಾಗಿದೆ ಸರ್. ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಯ್ತು ಸರ್. ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ತುಂಬಾ ತುಂಬಾ ಚೆನ್ನಾಗಿ ಕಟ್ಕೊಂಡು ಬಂದಿದ್ದಾರೆ ಕಥೆನ, ತುಂಬಾ ಇಷ್ಟ ಆಯ್ತು. ಹೀರೋ ಆಕ್ಟಿಂಗ್ ಬಗ್ಗೆ ನೋ ಮಾತು ಸರ್, ನೋ ಕಮೆಂಟ್ಸ್, ಸೂಪರ್ ಮಾಡಿದ್ದಾರೆ. Thank you. Super super ಆಗಿದೆ ಮೂವಿ ಮಾತ್ರ, ಸೂಪರ್. ನಮ್ಮ ಮಾತಾಡೋದು ಸೂಪರ್ ಸೂಪರ್ ಪಿಕ್ಚರ್.
ದಯವಿಟ್ಟು ಕ್ಲೈಮ್ಯಾಕ್ಸ್ ನ ಯಾರೂ ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ಅವ್ರವ್ರ ತನ ಅವ್ರವ್ರಿಗೆ ಗೊತ್ತಾಗುತ್ತೆ. ಅದು ನೀವು ಸಿನಿಮಾ ನೋಡಿ. ನನ್ನ ಕೈಯಲ್ಲಿ ಜಾಸ್ತಿ ಮಾತಾಡಕ್ ಆಗ್ತಾ ಇಲ್ಲ, ಎಮೋಷನ್ ಅಲ್ಲಿ ಇದ್ದೀನಿ. ದಯವಿಟ್ಟು ಕ್ಲೈಮ್ಯಾಕ್ಸ್ ನೋಡಿ, ಅವ್ರವ್ರ ತನ ಅವ್ರವ್ರು ತಿಳ್ಕೊಳ್ಳಿ. ಇದೆ.
ಬಹಳ ಅದ್ಭುತವಾಗಿ ಬಂದಿದೆ. ಫ್ಯಾಮಿಲಿ ಕುಂತ್ಕೊಂಡು ನೋಡುವಂತ ಫಿಲಮ್. ಇಷ್ಟು ದಿನ ಆದ್ಮೇಲೆ ಒಳ್ಳೆ ಫಿಲಮ್ ಬಂದಿದೆ. ಖಂಡಿತವಾಗಿ ಎಲ್ಲಾ ಫ್ಯಾಮಿಲಿಯವರು ಬಂದು ನೋಡಿ. ಲಾಸ್ಟ್ ಅಂದ್ರೆ ತಾಯಿ ಮಗನ ಸಂಬಂಧ ಯಾವ ತರ ಇದೆ, ಮತ್ತೆ ಕೊ- ಲಾ- ಕೊನೆಯಲ್ಲಿ ಕಣ್ಣಲ್ಲಿ ನೀರು ಬರಬೇಕು, ಆ ತರ ತೆಗೆದಿದ್ದಾರೆ. ಅದ್ಭುತವಾಗಿದೆ ಫಿಲಮ್.
ಫಸ್ಟ್ ಆಫ್ ಆಲ್ ಎಲ್ರಿಗೆ ನಮಸ್ಕಾರ. ನನ್ನ ಹೆಸರು ಒಬ್ಬ ಪುಟ್ಟ ಕಲಾವಿದ ಇಮ್ರಾನ್ ಪಾಷಾ ಅಂತ. ಸೊ Rajarathnakara cinema ಇವತ್ತು ರಿಲೀಸ್ ಆಗಿದೆ. ಸೊ ಫಸ್ಟ್ ಶೋ ನಾನು ನೋಡ್ಕೊಂಡು ಬಂದ್ವಿ, ತುಂಬಾ ಇಷ್ಟ ಆಗಿದೆ ಜನಗಳಿಗೆ. ನನಗೆ ಇಮೋಷನಲ್ ಆದೆ. ಹಾ, ಆ, ಖುಷಿ ಆಗತ್ತೆ, ಕಣ್ಣೀರು ಬರುತ್ತೆ. I mean ಕಷ್ಟಪಟ್ಟಿದ್ದಕ್ಕೆ ಪ್ರತಿಫಲ ಸಿಗ್ತದ.
ನಾನು ಪಿ ಎ ಅಲ್ಬಿಡಿ ಬಿಡಿ ಸರ್.
ಇಲ್ಲ, ಅದು ಕಷ್ಟಪಟ್ಟು ನಂಗೆ ಸರ್ ನಂಗೆ ವೀರೇಶ್ ಸರ್ ಎಲ್ಲ ಚಾನ್ಸ್ ಕೊಟ್ರು, ಚಂದನ್ ಸರ್ ಎಲ್ಲ ಕೊಟ್ರು. ಸೊ ಇಂಥ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಕ್ಕೆ thank you so much. ನಮ್ಮ ಪ್ರೊಡ್ಯೂಸರ್ ಎಲ್ಲ ನಂಗೆ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಸೊ ಜನಗಳು ಆಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಯಾರದನ್ನು ಗುರ್ತ ಗುರುತು ಪಡ್ಕೊಳ್ಳೋದಿಲ್ಲ, ಏನ್ ನೀನಾದು ಅಂತ ಹೇಳ್ತಾರೆ. ಸೊ ಒಂದ್ ರೀತಿ ಗೆಲುವು ಅದು, ಯಾಕಂದ್ರೆ ನನ್ನ ನನ್ನ ಮರ್ತಿ ನನ್ನ ಪಾತ್ರನ ಅವರು ಉಳ್ಸ್ಕೊಂಡಿದ್ದಾರೆ ಮನಸ್ಸಲ್ಲಿ. ಸೊ ಅದೇ ಖುಷಿ. ಸೊ ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ನೋಡಿ. Rajarathnakara cinema ಬಂದು ಫಸ್ಟ್ ಫಸ್ಟ್ ಡೇನ ನೋಡ್ಬಿಡಿ, ಇವೆಲ್ಲ ಸೆಕೆಂಡ್ ಥರ್ಡ್ ಡೇ ನೋಡಿ. ಯಾಕಂದ್ರೆ ಹೊಸೊಬ್ರು ಬಂದು ಹೊಸೊಬ್ರದ್ದು ಪ್ರಯತ್ನ, ನೀವು ಬಂದು ಸಿನಿಮಾ ನೋಡಿ ನಮಗೂ ಖುಷಿ ಆಗುತ್ತೆ. ಧನ್ಯವಾದ ಸರ್. ಸರ್, ಇದು ನನ್ನ ಮೂವತ್ತನೇ ಸಿನಿಮಾ. ಇದಕ್ಕೆ ಮುಂಚೆ ನಾನು ಗರಡಿ, ಚೌಕ, ಸೀತಾರಾಮ ಕಲ್ಯಾಣ, ಆ, ಮೊನ್ನೆ ಈಗ ಕಾಟೇರ ಬಂತು, ಅದರಲ್ಲೂ ಮಾಡಿದ್ದೆ. ಅಂಡ್ ಈಗ ಬಲರಾಮ ದಿನಗಳನ್ನು ಮಾಡಿದ್ದೀನಿ. ಸೊ ಸಿನಿಮಾಗಳೆಲ್ಲ ಮಾಡ್ತೀನಿ, ಉದಯ ಮ್ಯೂಸಿಕ್ ಚಾನೆಲ್ ಕೆಲಸ ಮಾಡ್ತೀನಿ. ಸೊ ನಾಟಕ ಬೇಸಿಕ್ಲಿ ಥಿಯೇಟರ್ ಆರ್ಟಿಸ್ಟು. ಸೊ ಇದು ಮಾಡ್ಕೊಂಡು ಈ ಪಾತ್ರ ಮಾಡ್ಕೊಂಡು ಬರ್ತೀನಿ ಸರ್. ನಾವು ಬೆಂಗಳೂರು.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.